ಎಲ್ರಿಗೂ ನಮಸ್ಕಾರ. ನಾಡಿನ ಬಡ ಮಕ್ಕಳಿಗೆ ಉಚಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಶಿಕ್ಷಣ ಜೊತೆಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯ ಇದೆ. ಎಲ್ಲಿಂದ ಯೋಚಿಸ್ತಿದ್ದೀರಾ? ಇದು ಶ್ರೀ ತ್ರಿಪುರಾಂತಕೇಶ್ವರ ಮಠ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆಯಲ್ಲಿ. ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ತ್ರಿಪುರಾಂತಕೇಶ್ವರ ಮಠ, ಹೊಸಕೆರೆ, ಹಿತ್ತಲಹಳ್ಳಿ, ಹುತ್ರಿದುರ್ಗ ಹೋಬಳಿ. ಇಲ್ಲಿ ಉಚಿತವಾಗಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಕನ್ನಡ ಮಾಧ್ಯಮದಲ್ಲಿ ಆರರಿಂದ ಹತ್ತನೇ ತರಗತಿವರೆಗೆ ವಿದ್ಯಾರ್ಥಿಗಳು ಉಚಿತ ಶಿಕ್ಷಣದೊಂದಿಗೆ ಹಾಸ್ಟೆಲ್ಗೆ ಸೇರಬಯಸುವ ವಿದ್ಯಾರ್ಥಿಗಳಿಗಿದು ಸುವರ್ಣಾವಕಾಶ. ಮಾನ್ಯರೇ ಶರಣು. ಅನಾಥ ಮಕ್ಕಳಿಗೆ, ಕೇವಲ ತಂದೆ ಅಥವಾ ಕೇವಲ ತಾಯಿ ಇರುವ ಮಕ್ಕಳಿಗೆ, ಆರ್ಥಿಕವಾಗಿ ದುಸ್ಥಿತಿಯಲ್ಲಿರುವ ಬಡ ಮಕ್ಕಳಿಗೆ ಯಾವುದೇ ಜಾತಿ ಭೇದವಿಲ್ಲದೆ ಸೇರಿಸಿಕೊಳ್ಳುವ, ಸಂಪೂರ್ಣ ಉಚಿತವಾಗಿ ವಿದ್ಯಾಭ್ಯಾಸ ಮಾಡಲು ಅವಕಾಶ ಒದಗಿಸುವ ಉತ್ತಮ ಹಾಸ್ಟೆಲ್ ಇರುವ ಪ್ರೌಢಶಾಲೆ ಹಾಗೂ ಪ್ರಾಥಮಿಕ ಶಾಲೆಯು ಸುಜ್ಞಾನ ನಗರಿ ತುಮಕೂರಿನ ಕುಣಿಗಲ್ ತಾಲೂಕಿನಲ್ಲಿ ಇದೆ. ಖಂಡಿತವಾಗಿಯೂ ತಮಗೆ ಈ ಶಾಲೆಯು ತಮ್ಮ ಮಕ್ಕಳ ವ್ಯಾಸಂಗ ಮುಂದುವರಿಸಲು ಸುವರ್ಣಾವಕಾಶ ಕಲ್ಪಿಸಿಕೊಡಲಿವೆ. ಸೇರಬಯಸುವ ಆಸಕ್ತ ಮಕ್ಕಳು ಹಾಗೂ ಸೇರಬಯಸುವ ತಂದೆ ಅಥವಾ ತಾಯಿ ಅಥವಾ ಪಾಲಕರು ಅಥವಾ ಪೋಷಕರು ದಯಮಾಡಿ ಗಮನಿಸಿ. ಆರರಿಂದ ಹತ್ತನೇ ತರಗತಿವರೆಗೆ ಕನ್ನಡ ಮಾಧ್ಯಮದ ಶ್ರೀ ರುದ್ರೇಶ್ವರ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪ್ರವೇಶಾತಿಯು ಸೇರಿದಂತೆ ಊಟ ವಸತಿಯೊಂದಿಗೆ ಉಚಿತ ಹಾಸ್ಟೆಲ್ ಸೌಲಭ್ಯವಿರುವ ಇಲ್ಲಿ ಸೇರಲಿರುವ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ದೊರೆಯಲಿದೆ. ಜೊತೆಗೆ ವಿವಿಧ ಸಂಕಷ್ಟಗಳ ಕಾರಣಗಳಿಂದ ಓದಲಾಗದಿರುವ, ಅಂದರೆ ತೊಂದರೆಯಲ್ಲಿರುವ ಮಕ್ಕಳಿಗೆ ಸಂಪೂರ್ಣ ಉಚಿತವಾಗಿ ವಸತಿ, ಆಶ್ರಯ, ಶಿಕ್ಷಣ ನೀಡಲಿರುವ ಹಾಸ್ಟೆಲ್ ಹಾಗೂ ಈ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆ ನಿಜಕ್ಕೂ ಬಡ ಮಕ್ಕಳಿಗೆ ಅದ್ಭುತವಾದ ಅವಕಾಶ ಕಲ್ಪಿಸಿಕೊಡುವ ಆಶಾಕಿರಣಗಳಷ್ಟೇ ಅಲ್ಲ, ನಾಳೆಯ ಬಾಳಿನ ಹೆಗ್ಗುರಿಗಾಗಿ ಸಾಗಲಿರುವ ನವ ಚೈತನ್ಯಗಳಿಗೆ ದಾರಿ ತೋರುವ ವಿದ್ಯಾದೇಗುಲ ಇದಾಗಿದೆ. ಬನ್ನಿ ವಿದ್ಯಾರ್ಥಿಗಳೇ, ಮಮತೆಯ ಸಮತೆಯ ಮಧುರ ಬಾಂಧವ್ಯದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಕನಸು ನನಸಾಗಿಸಿಕೊಳ್ಳಿ. ಮೊದಲು ಸಂಪರ್ಕಿಸುವವರಿಗೆ ಅಥವಾ ಪ್ರವೇಶಾತಿ ಬಯಸಿ ಬಂದವರಿಗೆ ಪ್ರಥಮ ಆದ್ಯತೆ.
ಈಗಲೇ ಕರೆ ಮಾಡಿ ಪ್ರವೇಶಾತಿ ಅವಕಾಶ ಖಚಿ ಖಚಿತಪಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ, ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ನಾಲ್ಕು ಒಂಬತ್ತು ಆರು ಒಂಬತ್ತು ಒಂದು ಎಂಟು ಮೂರು ಎಂಟು ಒಂಬತ್ತು. ವ್ಯವಸ್ಥಾಪಕರು, ಶ್ರೀ ರುದ್ರೇಶ್ವರ ಅನುದಾನಿತ ಶಾಲೆ, ಶ್ರೀ ತ್ರಿಪುರಾಂತಕೇಶ್ವರ ಮಠ, ಹೊಸಕೆರೆ, ಹಿತ್ತಲಹಳ್ಳಿ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ. ಧನ್ಯವಾದಗಳು.